ರ ನ ರ ನ ರ ನು ರೇ ನ ರೇ ರ ನ ರ ನ.
ನಮ್ಮ ಪೂರ್ವಜರು 400 ವರ್ಷದಿಂದ ಇಲ್ಲಿ ಬಂದು ವಾಸ ಮಾಡ್ಕೊಂಡ್ರೆ ಈ ಮನೆ ಒಂದು 400 ವರ್ಷದ ಒಂದು ಇತಿಹಾಸ ಐತೆ ಅಂತೇಳಿ ಈ ನಮ್ಮ ಸಾಂಪ್ರದಾಯಿಕ ಪ್ರಕಾರ ಹೇಳೋರು ಅಂತ ಬರ್ತಿರ್ತಾರೆ ವರ್ಷಕ್ಕೊಮ್ಮೆ. ಅವ್ರು ಹೇಳೋ ಲೆಕ್ಕದ ಪ್ರಕಾರ ಒಂದು 400 ವರ್ಷದ ಇತಿಹಾಸ ಐತೆ ಈ ಒಂದು ಮನೆಗೆ.
ನೋಡಿ, ಇದೇ ಅಜಿತ್ ಹನಮಕ್ಕನವರ್ ರವರ ಹಳೆ ಮನೆ, ಬಾಲ್ಯದ ಮನೆ, ಹುಟ್ಟಿದ ಮನೆ ಎಲ್ಲನೂ ಇದೇ ಮನೆ. ಈ ಮನೆ ಎಷ್ಟು ದೊಡ್ಡದಿದೆ ಗೊತ್ತಾ? ತಲೆ ಕೆಡ್ಸ್ಕೊಬಿಡ್ತೀರಾ. ಅಷ್ಟೇ ಅಲ್ಲ, ಇದು ಎಷ್ಟು ವರ್ಷ ಹಳೇದು ಗೊತ್ತಾ? 300 ವರ್ಷಕ್ಕೂ ಅಧಿಕ ಅಂತೆ. ಇದ್ರ ಕತೆಗೆ ಆಮೇಲೆ ಬರ್ತೀನಿ. ಇದ್ರ ಜೊತೆಗೆ ಅಜಿತ್ ಹನಮಕ್ಕನವರವರ ಹೊಸ ಮನೆಯನ್ನು ನಾನು ಹಿಂದಿನ ಎಪಿಸೋಡ್ನಲ್ಲಿ ತೋರಿಸಿದ್ದೆ. ಅದು ನೀವು ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ನೋಡ್ಬೋದು. ಫುಲ್ ಹೋಮ್ ಟೂರ್ ಮಾಡಿಬಿಟ್ಟಿದ್ದೀನಿ. ಈಗ ಹಳೆ ಮನೆಯ ಹೋಮ್ ಟೂರ್ ಮಾಡೋದಕ್ಕೆ ನಾನು ಬಂದಿದ್ದೀನಿ. ಆದರೆ ಹಳೆ ಮನೆಯನ್ನು ಕಂಪ್ಲೀಟಾಗಿ ತೋರಿಸೋದಕ್ಕೂ ಮೊದಲು ಒಂದಷ್ಟು ಕ್ಲಾರಿಫಿಕೇಷನ್ ಕೊಡೋದಿದೆ. ನಾನು ಹಳೆ ಎಪಿಸೋಡ್ ಹಾಕಿದಾಗ ಧರ್ಮಸ್ಥಳ ದುಡ್ಡು, BJP ದುಡ್ಡು, ಅಷ್ಟು ಕಮಾಯಿ, ಇದು ಅದು ಅಂತೆಲ್ಲ ಕಮೆಂಟ್ ಹಾಕಿದರೆ ನನಗೆ ಅದು ನಾನು ಒಂದ್ಸರಿ ಫೋನ್ ಮಾಡಿ ಕೇಳಿದೆ, ಈ ಥರ ಈ ಥರ ಕಮೆಂಟ್ಸ್ ಬರ್ತಿದೆ, ಏನಾದರೂ ಉತ್ತರ ಇದೆಯಾ ಅಜಿತ್ ಸರ್ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ದು ಒಂದೇ ಉತ್ತರ, ಮಾತಾಡ್ತಾರೆ. ಬಟ್ ಸರ್ ನಾನು ಆಮೇಲೆ ಕೇಳಿದೆ, ಏನಾದರೂ ಸರ್ ಎಷ್ಟು ಖರ್ಚಾಯಿತು, ಹೇಗೆ ದುಡ್ಡೆಲ್ಲ ಹೇಗೆ ಹೊಂದಿಸಿದ್ರಿ ಅಂತ. ಅವಾಗ ಅವ್ರು ಹೇಳಿದ್ದು ಒಂದೇ ಮಾತು, ಕರ್ನಾಟಕ ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ದೀನಿ. ಅದು ಯಾವ ಬ್ಯಾಂಕ್ ಅಂತಲೂ ಹೇಳ್ತೀನಿ. ಹುಬ್ಬಳ್ಳಿಯ ಕಾಟನ್ ಮಾರ್ಕೆಟ್ ಕರ್ನಾಟಕ ಬ್ಯಾಂಕಲ್ಲಿ 1,60,00,000 ಲೋನ್ ತೊಗೊಂಡಿದ್ದಾರಂತೆ ಅಜಿತ್ ಸರ್ ಅವರು. ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಅವರೇ ಹೇಳಿದ್ರು. ಅಷ್ಟೇ ಅಲ್ಲ, ತಿಂಗ್ಳಿಗೆ EMI ಎಷ್ಟು ಕಟ್ತಾರಂತೆ ಗೊತ್ತಾ? 1,56,000 ರೂಪಾಯಿ. ಅವರು ಆ ಕ್ಯಾಬಿನಲ್ಲಿ ರೈಟ್ ಸೈಡಲ್ಲಿ ಹಾಕೊಂಡಿರೋ ಟಕ್ ಅಂತ ತೆಗೆದು ನೋಡಪ್ಪ ಇಲ್ಲ ಐತೆ ಅಂದ್ಬಿಟ್ರು. ಸೊ ನನಗೇನೆ ಶಾಕ್ ಆಗೋಯ್ತು, 1,56,000 ರೂಪಾಯಿ ಒಂದು ತಿಂಗಳ EMI. ಅರ್ಥ ಮಾಡ್ಕೊಳ್ಳಿ, ಹಂಗಾದ್ರೆ ಎಷ್ಟು ವರಮಾನ ಇರ್ಬೋದು ಅಂತ. ಆ ವರಮಾನದ ಮೇಲೆ ಡೌಟ್ ಬರ್ಬೋದು, ಯಾಕೆಂದರೆ ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ ಅಂದರೆ. ಯಾಕೆ ಅಂದರೆ 1,56,000 ರೂಪಾಯಿ EMIಗೆ ಅವ್ರಿಗೆ ಸಂಬಳ ಕೂಡ ಅಷ್ಟೇ ಇರುತ್ತೆ. ಇರುವೆ ಭಾರ ಇರುವೆಗೆ, ಆನೆ ಭಾರ ಆನೆಗೆ. ನಮಗೆ 10,000 ಸಂಬಳ ಬಂದರೆ ನಾವು 10,500 ಕಮಿಟ್ಮೆಂಟ್ ಮಾಡ್ಕೋತೀವಿ, ನಿಮಗೆಲ್ಲ ಗೊತ್ತೇ ಇದೆ. ಸೊ ಹಾಗೆಯೇ ಅಲ್ಲೂ, ಆದರೆ ಅವ್ರಿಗೆ ಇನ್ನೂ ಜಾಸ್ತಿ ಸಂಬಳ ಇದೆ. ಆಮೇಲೆ ಕೇಳಿದೆ, ಇಷ್ಟೇನಾ ಸರ್ ಅಂತ ಕೇಳಿದ್ಕೆ, ಇಲ್ಲಪ್ಪ ಇದು ಬರೀ ಲೋನು, ನೀವು ಚೆಕ್ ಮಾಡ್ಕೊಳ್ಳಿ ಅಂತ, ಕೈ ಸಾಲ ತುಂಬ ಇದೆ, ಅದ್ರ ಕತೆ ಬೇಡವೇ ಬೇಡ ಅಂದರು. ನಾನು ಆಮೇಲೆ ಆಯಿತು ಸರ್ ಡನ್ thank you ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಹಳೆ ಮನೆ ಕಡೆ ಬಂದೆ. ನೋಡಿ ಇದೆಲ್ಲ ಕಿಚನ್ನು, ಇದೆಲ್ಲ ಇವಾಗಲೂ ನೋಡಿ ಪ್ಲಾಸ್ಟಿಕ್ ಎಲ್ಲ ಬಂದ್ಬಿಟ್ಟಿದೆ, ಆಧುನಿಕತೆ ಇಲ್ಲೂ ಬಂದ್ಬಿಟ್ಟಿದೆ. ಸಾಂಬಾರು ಪುಡಿ ಪ್ಲಾಸ್ಟಿಕ್ ಡಬ್ಬಿಗೂ ಬಂದ್ಬಿಡುತ್ತೆ. ಸೊ ಆದರೆ ಇದು 400 ವರ್ಷದ ಹಳೆಯ ಮನೆ ಅಂತೆ. ಹೋದಾಗ ಅವ್ರ ತಂದೆ ಎಲ್ಲ ಸಿಕ್ಕಿದ್ರು, ಅವ್ರ ತಂದೆ ಮಾತಾಡಿರೋದನ್ನ ಕೇಳ್ತೀನಿ. ಆಮೇಲೆ ನಿಮಗೆಲ್ಲ ಇವಾಗ ಕ್ಲಾರಿಫೈ ಆಯಿತು ಹೊಸ ಮನೆ ಕಟ್ಟಿದ್ರ ಮೂಲ ಏನು ಅಂತ. ಆಮೇಲೆ ಇನ್ನೊಂದೇನು ಗೊತ್ತಾ, ಇನ್ನೊಂದಷ್ಟು ಮಾತುಗಳು ಕೇಳ್ಪಟ್ಟೆ, ಈ ಮನೆಯನ್ನು ಕೆಡುತ್ತಾರೆ ಅನ್ನೋದು ಅವರ ಫ್ರೆಂಡ್ಸ್ ಕಡೆಯಿಂದ ಬಂದ ಮಾಹಿತಿ. ನಾನು ಬೇಡ ಸರ್ ಅಂತ ಹೇಳಬೇಕು ಅಂತಿದ್ದೀನಿ. ಒಂದು ಅದ್ಭುತವಾದ ಬಟ್ ಚೆನ್ನಾಗಿದೆ ಒಂದು ಮನೆ, 400 ವರ್ಷದ ಮನೆ ಇನ್ನೂ ಕಾಪಾಡ್ಕೊಂಡ್ ಬಂದಿದ್ದಾರಲ್ಲ, ನಿಜಕ್ಕೂ ಸೂಪರು. ಇನ್ನು ಈ ಮನೆ ಎಲ್ಲಿರೋದು ಗೊತ್ತಾ? ಈ ಹೊಸ ಮನೆ ಇರೋ ಜಾಗದಿಂದ ಜಸ್ಟ್ 1 ಕಿಲೋಮೀಟ್ರು. ಅವರದ್ದೇ ಊರು, ಅವ್ರದ್ದೇ ಜಮೀನು, ಅವ್ರ ಮನೆಯಿಂದನೇ ಶುರುವಾಗುತ್ತೆ ಇವರ ಜಮೀನು. ಇಲ್ಲಿ ಈ ರಸ್ತೆ ಇದೆ. ಇಲ್ಲಿರೋರೆಲ್ಲ ಇವರ ದೊಡ್ಡಪ್ಪ ಚಿಕ್ಕಪ್ಪಂದಿರ ಫ್ಯಾಮಿಲಿಯೇ. ಎಲ್ಲ ಸ್ಲಾಟಲ್ಲಿತ್ತು. ನಾನು ಹೇಳದ್ನಲ್ಲ, ಇವರು ಹುಡ್ತಾನೆ ಶ್ರೀಮಂತರು. ಅವ್ರ ತಾತನ ಕಾಲದಲ್ಲೇ 1 ಎಕರೆ ಮನೆ ಸರ್ ಇದು ಇಲ್ಲಿದೆಯಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇವರ ಮನೆ. ಇವರು ತಂದೆ ತಾಯಿ ಮತ್ತು ಇವರ ಇಬ್ಬರು ಸಹೋದರಿಯರು ಇರುವಂತಹ ಮನೆ ಇದು. ಸಹೋದರಿಯರು ಈಗ ಬೇರೆ ಆಗಿದ್ದಾರೆ, ಬಟ್ ಇವಾಗ ತಂದೆ ತಾಯಿ ಮತ್ತು ಅಜಿತ್ ಸರ್ ಫ್ಯಾಮಿಲಿ ಇಷ್ಟು ಮಾತ್ರ ಈ ಮನೆಯಲ್ಲಿ ಇದ್ದಿದ್ದು ಇಲ್ಲಿ ತನಕ. ಇವಾಗ ಹೊಸ ಮನೆಗೆ ಶಿಫ್ಟ್ ಆಗ್ತಾರೆ. ನಾನು ಆಸ್ತಿ ವಿವರ ಹೇಳಿದೆ ಅಲ್ವಾ, ನಾನು ನಿಮಗೆ ಅದು ಹಳೆ ಎಪಿಸೋಡಲ್ಲೇ ಹೇಳಿದ್ದೆ, 20 ಎಕರೆ ಫ್ಲ್ಯಾಟಲ್ಲಿ ಸ್ಲಾಟಲ್ಲಿದೆ ಅಂತ. ಆಮೇಲೆ ಅವ್ರನ್ನೇ ಕೇಳಿದೆ ಅಜಿತ್ ಸರ್ನ, ಸರ್ ಎಷ್ಟಿದೆ ಸರ್ ಟೋಟಲ್ 20 ಎಕರೆ ಅಷ್ಟೇನಾ ಅಂದೆ. ಆಗ ಅವ್ರು ಹೇಳೋದು, ನಮ್ಮ ಅಜ್ಜಿ ಕಡೆಯಿಂದ ಇನ್ನೂ 12-13 ಎಕರೆ ಬಂದಿದೆ, ಟೋಟಲಾಗಿ ಒಂದು 32 ಎಕರೆ ಬರುತ್ತೆ ಅಂತ ಅವರು ಹೇಳಿದ್ರು. ಸೊ 32 ಎಕರೆ ಅದು ಏನು ಗೊತ್ತಾ, ಹೈವೇ ಪಕ್ಕದಲ್ಲಿ ಫ್ಲ್ಯಾಟಾಗಿ ಹೋಗ್ಬಿಡುತ್ತೆ ಅಷ್ಟು 32 ಎಕರೆ ಅಜಿತ್ ಸರ್ ಅವ್ರದ್ದು. ಆದರೆ ಇಷ್ಟೊಂದು ಆಸ್ತಿ ಇದ್ದು ಯಾಕೆ ಸಾಲ ಮಾಡಿದ್ರು ಅಂತಲೂ ಕೇಳ್ಬೋದು. ಗೊತ್ತಲ್ಲ, ಇರೋ ಭೂಮಿನ ಮಾರೋಕ್ಕಾಗಲ್ಲ, ಹಾಗಂತ ಸುಮ್ಮನೆನೂ ಇರೋಕ್ಕಾಗಲ್ಲ. ಸೊ ಹೊಸ ಮನೆ ಕಟ್ಟಬೇಕು ಅಂದರೆ ಕನಸು ಕಂಡಬೇಕು, ಕಂಡಿದ್ದೀವಿ ಅಂದಮೇಲೆ ಅದನ್ನು ನನಸು ಮಾಡ್ಕೋಬೇಕಂದ್ರೆ, ಅದನ್ನು ಸಾಕಾರಗೊಳಿಸ್ಬೇಕು ಅಂತಂದರೆ ಸಾಲ ಮಾಡಲೇಬೇಕು. ಸಾಲ ಇಲ್ದಿರೋ ಮನುಷ್ಯ ಯಾರಾದರೂ ಇದ್ದಾರಾ? ಸೊ ಅದನ್ನೇ ಇವರು ಮಾಡಿದ್ದಾರೆ. ಮತ್ತೆ ಯಾಕೆ ಇವಾಗ ನಿಮಗೆ ಒಂದಷ್ಟು ಪಿಕ್ಚರ್ ಸಿಕ್ತು ಅನಿಸುತ್ತೆ. ಆದರೆ ಇದನ್ನು ಹೇಳ್ಬೇಕಾದ್ರೆ ಈ ಎಪಿಸೋಡ್ ನಾನು ಅಪ್ಲೋಡ್ ಮಾಡೋ ದಿನವೇ ಅಜಿತ್ ಸರ್ ಅವರ ಹುಟ್ಟುಹಬ್ಬ, ನಿಮಗೆಲ್ಲ ಇಷ್ಟೊತ್ತು ಗೊತ್ತಾಗಿರುತ್ತೆ. ಸೊ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯನ್ನು ತಿಳಿಸ್ತಾ ಅವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ನಾನು ಇಲ್ಲಿ ಯಾರನ್ನೂ ಸರಿ ಯಾರು ತಪ್ಪು, ಅವರಷ್ಟು ದುಡ್ಡು ತಿಂದಿಲ್ಲ, ನಾನು ಅವ್ರಿಗೆ ಸರ್ಟಿಫಿಕೇಟು ಕೊಡೋದಕ್ಕೆ ಬಂದಿಲ್ಲ. ನನಗೇನು ಅವ್ರು ಹೇಳಿದ್ರು ಅದನ್ನು ನಿಮಗೆ ನಾನು ತಲುಪಿಸಿದ್ದೀನಿ. ನಾನೇ ಕೇಳಿದೆ, ಸರ್ ಹಿಂಗೆ ಹಿಂಗೆ ಮಾಡಬೇಕು ಅಂತಿದ್ದೀನಿ, ಇಷ್ಟಿಷ್ಟಿದೆ ಕಣ, ಯಾರಾದರೂ EMI ಕಟ್ಟಂಗಿದ್ರೆ ಕಟ್ಕೊಳ್ಳಿ ಬಿಡೋ ಅಂತಂದರು. ಸೊ ಓಕೆ ಸರ್ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡಿದ್ದೀನಿ.
ಈ ಕಂಬಗಳು, ಈ ಮನೆ ಇದೆಯಲ್ಲ, ಮೊದಲು ಈ ಮನೆಗೆ 101 ಕಂಬಗಳಿದ್ವಂತೆ. 1 ಎಕರೆ ಜಾಗದಲ್ಲಿ ಕಟ್ಟಿದ್ದಲ್ಲ, 101 ಕಂಬ ಇತ್ತಂತೆ. ಬಾಗ್ಲೂ ಅಷ್ಟೇ 101 ಬಾಗಿಲು ಏನೋ ಇತ್ತು ಅಂತ ಏನೋ ಹೇಳ್ತಾರೆ. ಆಮೇಲೆ 300-350 ವರ್ಷದ ಹಳೆಯ ಮನೆ ಅಲ್ವಾ, ಸೊ ಒಂದೊಂದು ಸರಿ ಅಲ್ಲಲ್ಲಿ ಗೋಡೆಗಳನ್ನ ಒಡೆದಾಕಿ ಕಟ್ಟಿ ಬೇರೆ ಕಡೆ ಶಿಫ್ಟ್ ಮಾಡಿ ಹೀಗೆ 350 ವರ್ಷದಲ್ಲಿ ಆಗಾಗ್ಗೆ ಇದು ರಿನೋವೇಷನ್ ಕಂಡು ಇವತ್ತು ಈ ಸ್ಥಿತಿಗೆ ಬಂದಿದೆ. ಅಜಿತ್ ಸರ್ ಈಗ ಇದನ್ನು ಉಳಿಸ್ಕೋತಾರೋ ಅಥವಾ ಡೆಮಾಲಿಷನ್ ಮಾಡ್ತಾರೋ ಅಥವಾ ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ನಾನು ಒಂದ್ಸರಿ ಹೋಗಿದ್ದೆ ಗೃಹ ಪ್ರವೇಶಕ್ಕೆ ಹೋದಾಗ 1 ಕಿಲೋಮೀಟ್ರ್ ಅಷ್ಟೇ ಅಜಿತ್ ಸರ್ ಹಳೆ ಮನೆ ಅಂದರು. ಸೊ ಅಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಅಲ್ಲಿಗೆ ಹೋಗಿ ಇದನ್ನು ನೋಡಿಕೊಂಡು ಹಾಗೆ ವಿಡಿಯೋ ಮಾಡಿಕೊಂಡು, ಇದು ನೋಡಿ ಅಜಿತ್ ಸರ್ ಅವರ ಪೂರ್ವಜರು. ಸೊ ಇವ್ರನ್ನೆಲ್ಲ ನೋಡಿಕೊಂಡು ಹೊರಡಬೇಕಾದ್ರೆ ನನಗೆ ಅಜಿತ್ ಸರ್ ಅವರ ತಂದೆಯೇ ಸಿಕ್ಕಿದ್ರು. ಅವ್ರನ್ನೇ ಅವರು ನಾನು ಮಾತಾಡಲ್ಲ ಅಂದರು, ಆದರೂ ನಾವು ಮಾತಾಡ್ಸಿದ್ದೀವಿ. ಜಸ್ಟ್ ಒಂದು ಚಿಕ್ಕದಾಗಿ ಈ ಮನೆಯ ಇತಿಹಾಸವನ್ನು ಹೇಳಿದ್ದಾರೆ, ಕೇಳಿ.
ನಮ್ಮದು ಈ ವಿಶೇಷವಾಗಿ ಈ ಮನೆ ಒಂದು 400 ವರ್ಷದ ಒಂದು ಇತಿಹಾಸ ಐತೆ ಅಂತೇಳಿ ಈ ನಮ್ಮ ಸಂಪ್ರದಾಯ ಪ್ರಕಾರ ಹೇಳೋರು ಅಂತ ಬರ್ತಿರ್ತಾರೆ ವರ್ಷಕ್ಕೊಮ್ಮೆ. ಅವ್ರು ಹೇಳೋ ಲೆಕ್ಕದ ಪ್ರಕಾರ ಒಂದು 400 ವರ್ಷದ ಇತಿಹಾಸ ಐತೆ ಈ ಒಂದು ಮನೆಗೆ. ಇದರಂತ ಈ ನಮ್ಮ 4 ಮಂದಿ ಅಣ್ಣ ತಮ್ಮರದ್ದು ಅವರು ಬೇರೆ ಬೇರೆ ಇದ್ದು ನಮ್ಮ ವಿಷಯಕ್ಕೆ ಬಂದಷ್ಟು ಇದೆ. ಅದ್ರ ಮೇನ್ ಒಟ್ಟು ನಮ್ಮ ಹನುಮಕ್ಕನವ್ರು ಮತ್ತು ಫ್ಯಾಮ್ಲಿ ಅಂತಂದ್ರೆ ಮೇನ್ ಒಕ್ಕಲ್ತನ, ಅಂದ್ರೆ ಒಕ್ಕಲ್ತನನ ಮೂಲ. ಇಲ್ಲಿ ತನಕ ನಾನು ಆ ಮೂಲ ಒಂದು ಉದ್ಯೋಗ ಮಾಡ್ಕೊಂಡು ಬಂದಿದ್ವಿ.
ಇನ್ನೂ ಒಂದು ಅಲ್ಲಿ ನಮ್ಮ ಹನುಮಕ್ಕನವ್ರು ಇಡೀ ಇದಕ್ಕಿಂತ ಒಂದು ದೊಡ್ಡ ಇದಿತ್ತು ಅಲ್ಲಿ. ಅದು 500 ವರ್ಷದ ಇತಿಹಾಸ ಇತ್ತು ಅದಕ್ಕೆ. ಈಗ ಆ ಮನೆ ಎಲ್ಲ ಒಂದು ಸ್ವಲ್ಪ ಗೀಳಾಗ್ಯಾವ. ಇವು ಆ ಮನೆ ಹತ್ತಿ ಆದಂಗೆ ಹತ್ತಿ ಆದಂಗೆ ಹತ್ತಿ ಆದಂಗೆ ಹತ್ತಾಗಿತ್ತಾಗಿತ್ತಾಗಿ ಬಂದು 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 ಹಂಗೆ ಒಂದು ಮೂರ್ನಾಲ್ಕು ಬತ್ತಕ್ಕೆ ಹಿಂಗೆ ಬಂದು ಅಲ್ಲಿ ಜಿಗೆ ಹತ್ತಿ ಆಗಿದ್ದಕ್ಕೆ ಇಲ್ಲಿ ಇಲ್ಲಿ ಬಂದು ನಾವು ನಮ್ಮ ಪೂರ್ವಜರು 400 ವರ್ಷದಿಂದ ಇಲ್ಲಿ ಬಂದು ವಾಸ ಮಾಡ್ಕೊಂಡ್ರ. ನಮ್ಮ ತಂದೆಯವರ ಬಸಂತಪ್ಪ, ಅವರ ತಂದೆಯವರ ಬಸಪ್ಪ, ಅವರ ತಂದೆಯ ಹೆಸರು ರಾಯಪ್ಪ, ಆಮೇಲೆ ಅವ್ರ ತಂದೆಯವರ ಧರ್ಮಪ್ಪ ಅಂತ.
ಧರ್ಮ.
ಈ ನಮ್ಮ ಈ ಹೇಳೋರು ಹೇಳೋ ಪ್ರಕಾರ ವರ್ಷಕ್ಕೊಮ್ಮೆ ಇಲ್ಲಿ ಹೆಂಗೆ ಹೇಳೋರು ಬಂದಾಗ ಅವ್ರ ಕಡೆಯಿಂದ ಅಟ ಮಾಹಿತಿ ತೊಗೊಂತೀವಲ್ಲ, ಈ ಪ್ರಕಾರ ಒಂದು ಇದೈತಿ.
ಅವ್ರ ತಲೆಮಾರಿಂದ ಬಂದದ್ದು.
ಅದು ಅವ್ರಿಗಿಂತ ಮುಕ್ಕಟ್ಟಿನ ಪೂರ್ವಜರು ಇದನ್ನೆಲ್ಲ ಮನೆ ಹಾಕಿಸಿ ಇದನ್ನು ಮಾಡಿದ್ರು. ಈ ನಮ್ಮ ಇದ್ರ ಪ್ರಕಾರ ನಾವು ನಾಲ್ಕೈದು ಮಂದಿ ಅಂತಂದ್ರೆ ಎಲ್ಲರೂ ಒಂದು ಒಕ್ಕಟ್ಟಿಂದ ಇಲ್ಲೇ ಬೆಳೆದು ದೊಡ್ಡರಾಗಿ. ಆಮೇಲೆ ನಮ್ಮ ನಾಲ್ಕು ಮಂದಿ ಅಣ್ತಮ್ಮರ ಮಕ್ಕಳು ಸಹಿತ ನಾವು ಹೆಂಗೆ ಒಂದು ಇದು ಅಣ್ತಮ್ಮರ ಕಾಸು ಅಣ್ತಮ್ಮರು ಬಂದ್ವಿ, ಹಂಗೆ ನಮ್ಮ ನಾಲ್ಕು ಮಂದಿ ಅಣ್ತಮ್ರ ಇದೇ ಮನೆಯೊಳಗೆ ಎಲ್ಲ ಏಕ ಅವರು ಅಷ್ಟೊಂದು ಸಣ್ಣಂದಿರ್ತ ಎಲ್ಲರೂ ಒಂದು ಆಡಿ ಮಾಡಿ ಬೆಳೆದು ಎಲ್ಲರೂ ಒಂದು ತಮ್ಮ ತಮ್ಮ ಲೆವೆಲ್ಗೆ ತಮ್ಮ ತಮ್ಮ ಇದಕ್ಕೆ ಹೊಂದ್ಕೊಂಡ್ರ ಅಂತೇಳಿ ಹೇಳ್ತಾರೆ.
ಸೊ ಇದು ಅಜಿತ್ ಸರ್ ಅವರ ತಂದೆಯವರ ಮಾತುಗಳು. ಸೊ ಇದಾಗಿತ್ತು ಇವತ್ತಿನ ಎಪಿಸೋಡ್. ಅಜಿತ್ ಅವರ ಹಳೆಯ ಮನೆ, ಹುಟ್ಟಿದ ಮನೆ ಎಲ್ಲ ಅದೆಲ್ಲ ಮನೆ ಇದೆ. ಅವ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಕೊಟ್ಟೆ ಅಂತ ನಾನು ಭಾವಿಸ್ತೀನಿ. ಸೊ ಕೊನೆಯದಾಗಿ ಮತ್ತೊಮ್ಮೆ ಆ ಮನೆಯ ಒಂದು ಝಲಕ್ ತೋರಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಗೊತ್ತಲ್ಲ, ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟು, ಹಾಗೆ ನಿಮ್ಮ ಅಜಿತ್ ಸರ್ ಅವರ ಅಭಿಮಾನಿಗಳು ಯಾರಾದರೂ ಇದ್ದರೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆದರೆ ಅದಕ್ಕೂ ಮುಂಚೆ ಮತ್ತೊಮ್ಮೆ ಝಲಕ್ ಆ ಮನೆಯದ್ದು.